ನಂಗ್ ಸಾಕಾಯ್ತು, ನಂಗ್ ಸಾಕು.
ಪುಟಿ, ಯಾಕೆ ಜೋರಾಗಿ ಕಿರ್ಚ್ಕೊಂಡೆ? ಏನಾದ್ರೂ ಕೆಟ್ಟ ಕನ್ಸ್ ಬಿತ್ತಾ?
ಇಲ್ಲಮ್ಮ, ಒಳ್ಳೆ ಕನ್ಸೆ ಬಿತ್ತು. ಏನ್ ಗೊತ್ತಮ್ಮ, ತಟ್ಟೆ ತುಂಬಾ ಲಾಡು, ಜಿಲೇಬಿ, ಹಪ್ಪಳ, ಪಲ್ಯ, ಅದ್ರ ಜೊತೆಗೆ ಇಷ್ಟನ್ನ ತಿಂದೆ ಅಮ್ಮ. ನೀನೇ ಹೇಳಿದ್ಯಲ್ಲ ಬೆಳಗ್ಗೆ ಕಾಣೋ ಕನ್ಸು ನಿಜ ಆಗತ್ತೆ ಅಂತ. ಈ ಕನ್ಸು ನನ್ಸಾಗತ್ತಮ್ಮ? ಅಮ್ಮ, ನಂಗೂ ಹೊಟ್ಟೆ ಹಸು ಆಗ್ತಿದೆ ಅಮ್ಮ. ಹೇಳಮ್ಮ, ಈ ಕನ್ಸು ನನ್ಸಾಗತ್ತಾ ಅಂತ?
ಅದೇನಂದ್ರೆ ಪುಟಿ, ಮಧ್ಯಾಹ್ನ ನೀನು ಹಸುವು ಹಸು ಅಂತ ಸುಸ್ತಾಗಿ ಮಲಗಿದ್ದಲ್ಲ, ಅದಕ್ ಬಂದಿರೋ ಕನ್ಸು ಅಷ್ಟೇ ಮಗಳೇ.
ಹಾಗಾದ್ರೆ ನಾನು ಅನ್ನ ಸಾರು ತಿನ್ನೋದು ಕನ್ಸಮ್ಮ? ಹೊಟ್ಟೆ ತುಂಬಾ ಊಟ ಮಾಡಕ್ಕಾಗಲ್ವಾ?
ಯಾಕಾಗಲ್ಲ ಪುಟ್ಟ, ಇವತ್ತು ನಿನ್ ಕನ್ಸು ನನ್ಸಾಗತ್ತೆ. ಅಪ್ಪ ಕೂಲಿ ಕೆಲ್ಸ ಮಾಡಕ್ ಹೋಗಿದಾರಲ್ಲ, ಬರ್ತಿದ್ದಂಗೆ ತರಕಾರಿ ಅಕ್ಕಿ ಎಲ್ಲ ತರ್ತಾರೆ. ನಾನ್ ಅಡ್ಗೆ ಮಾಡಿ ನಿಮ್ಮಿಬ್ಬರಿಗೂ ಹೊಟ್ಟೆ ತುಂಬಾ ಊಟ ಹಾಕ್ತೀನಿ, ಸರಿನಾ?
ಆಯ್ತು ಅಮ್ಮ.
ಅಪ್ಪ ಬರೋವರೆಗೂ ನಾನು ನಿಮ್ಮಿಬ್ರಿಗೂ ಆಟ ಆಡಿಸ್ತಿರ್ಲ?
ಆ.
ಇಲ್ಲೋಡ್ ಮಗ್ಳೇ, ಇದು ಅನ್ನ, ಇದು ಸಾರು, ಇದು ಪಲ್ಯ, ಇದು ಹಪ್ಪಳ, ಇದು ಉಪ್ಪಿನಕಾಯಿ. ಎಲ್ಲಾನು ಚೆನ್ನಾಗಿ ಕಲಸಿ. ಈ ತುತ್ತು ಅಮ್ಮಂದು, ಈ ತುತ್ತು ಅಪ್ಪಂದು.
ಅಮ್ಮ, ನೀನು ತಿನ್ನಮ್ಮ.
ತಿಂತೀನಮ್ಮ. ಊಟ ಆದ್ಮೇಲೆ ನೀರ್ ಕುಡಿಬೇಕಲ್ವಾ? ಹ? ತಗೋ ಮಗ್ನೆ.
ಅಮ್ಮ, ಹೊಟ್ಟೆ ಹಶ್ವಾದಾಗೆಲ್ಲ ನೀರು ಕುಡಿಸ್ತೀಯ. ಬರೀ ನೀರ್ ಕುಡ್ದು ಕುಡ್ದು ಸುಸ್ತಾಗ್ತದಮ್ಮ. ಅಮ್ಮ, ಅಪ್ಪ ಬಂದ್ರು.
ರೀ ಬಂದ್ರ? ತರಕಾರಿ ಕೊಡಿ, ಅಡ್ಗೆ ಮಾಡ್ಬೇಕು. ಏನ್ರಿ ಇದು, ಬರೀ ಕೈಲಿ ಬಂದಿದ್ದೀರಾ? ಬೆಳಿಗ್ಗೆ ಕೆಲ್ಸಕ್ಕೆ ಅಂತ ಹೋಗಿದ್ರಲ್ಲ.
ಕರ್ಕೊಂಡು ಹೋಗಿದ್ರು ಕಣೆ, ಜನ ಜಾಸ್ತಿ ಆದ್ರಂತ ವಾಪಸ್ ಕಳ್ಸ್. ಮಕ್ಕಳು ಹಸ್ಕೊಂಡಿದ್ದಾರೆ, ಇವತ್ತೊಂದಿನ ಕೆಲಸ ಕೊಡಿ ಅಂತ ಕಾಲಿಡಿದು ಬೇಡ್ಕೊಂಡೆ, ಕೆಲಸ ಇಲ್ಲ ಅಂದ್ಬಿಟ್ರು.
ಅಪ್ಪ, ಹೊಟ್ಟೆ ಹಶು, ಅಮ್ಮಂಗೆ ಹೇಳು ಅಡ್ಗೆ ಮಾಡಕ್ಕೆ. ಬರೀ ನೀರ್ ಕುಡ್ದು ಕುಡ್ದು ತಲೆ ತಿರುಗ್ತದಪ್ಪ.
ಮಡಿಲಿನಲ್ಲಿ ಕಡಲಿನಷ್ಟು ಹನಿಗಳಿದ್ದರೂ ತೊಲಗದಾದ ಎದೆಗೆ ಬಡಿದ ಸಿಡಿಲ ಭಾರ, ಬದುಕೆ ನೀನು ತೀರ ಕ್ರೂರ. ಕರಗುತ್ತಿರುವ ಪ್ರಾಣ ಹಿಡಿದು ಅಂಗಲಾಚಿ ನಿಲ್ಲದೆ ಸ್ವತಃ ತಡೆಯಲಾಗದ ಈ ಪ್ರಹಾರ, ಸೂತ್ರಧಾರನ ಜೊತೆಗೆ ಸಮರ. ನಗೋ ನಗೋ ಈ ಸ್ಥಿತಿಯಲ್ಲಿ ನೀನೊಂದು ಕ್ಷಣ ಬದುಕೋ. ಕೊಡಿಸು ಕೊಡಿಸು ಕಿಂಚಿತ್ತು ಕರುಣೆಯ ಅಂಕನ ಬಡಿಸು ಬಡಿಸು, ಭುಗಿಲೆದ್ದ ಹೃದಯಕ್ಕೆ ಸಾಂತ್ವನ ಕೊಡಿಸು ಕೊಡಿಸು, ಕಿಂಚಿತ್ತು ಕರುಣೆಯ ಅಂಕನ ಬಡಿಸು ಬಡಿಸು.
ಒಬ್ಬ ರೈತ ಇದ್ದಾನೆ ಅಂದರೆ ಅವನು ನಾನು ಊಟ ಮಾಡಿದ್ದೀನೋ ಇಲ್ವೋ, ಎಷ್ಟು ಫಸಲು ಬರುತ್ತೋ ಅನ್ನೋದನ್ನು ಕೂಡ ತಿಳಿದಿಲ್ಲ. ಆದರೆ ನಮಗೋಸ್ಕರ ಎಷ್ಟು ಮಂದಿ ಆಹಾರಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅನ್ನೋದು ಮಾತ್ರ ಯೋಚನೆ ಮಾಡ್ತಾನೆ. ಅದೇ ಅವನು ನಮಗೋಸ್ಕರ ಅಷ್ಟೆಲ್ಲ ಕಷ್ಟಪಟ್ಟು ದುಡಿತಾನೆ. ಅವನು ಸಾಲ ಸೂಲಗಳಲ್ಲಿ ಎಷ್ಟೋ ಸಲ ಸತ್ತು ಸತ್ತು ಬದುಕುತ್ತಿರುತ್ತಾನೆ.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು ತೆನೆ ತೂಗಿಯಾಡುವಾಗ. ರೈತ ನಮ್ಮ ತಾಯಿಯಂತೆ, ಅವನ ಆಸ್ತಿ ನೇಗಿಲು. ನಮ್ಮ ಸಾಕೋ ಭೂಮಿ ತಾಯಿ, ನನ್ನ ನಿನ್ನ ಕಾಯುವಳು. ನಮ್ಮ ಸಂತೋಷ, ನಮ್ಮ ಆನಂದ ಈ ಹಸಿರಿನ ಜೊತೆಗೆ, ಈ ಹಸಿರಿನ ಒಳಗೆ. ಜೈ ಭೂಸಿರಿಯ ಜೈ, ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ, ಈ ನೆಲಕ್ಕೆ ಈ ಪೂರ್ಣಮೆಯ ಜನುಮದಿನ. ಜೈ ಭೂಸಿರಿಯ ಜೈ, ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ, ಈ ನೆಲಕ್ಕೆ ಈ ಪೂರ್ಣಮೆಯ ಜನುಮದಿನ.